ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಹುಕ್ಕೇರಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂಥ ರೈತರನ್ನ ಭೇಟಿ ಮಾಡಿಸ್ತಾ ಇದ್ದೀನಿ. ವಿಶೇಷವಾಗಿ ಹತ್ತಿ ಬೆಳೆಯನ್ನ ಮುಖ್ಯ ಬೆಳೆಯಾಗಿ ಬೆಳೀತಾರೆ. ಅದರ ಜೊತೆಗೆ ಹಲವಾರು ಬೆಳೆಗಳನ್ನ ಅಂತರ ಬೆಳೆಯಾಗಿ ಬೆಳೀತಾರೆ. ನಮ್ಮ ಭಾಗದಲ್ಲೂ ಕೂಡ ಹತ್ತಿನ ಮುಖ್ಯ ಬೆಳೆಯಾಗಿ ಬೆಳೀತಾರೆ, ಆದ್ರೆ ಹತ್ತಿ ಮಾತ್ರ ಬೆಳೀತಾರೆ. ಇಲ್ಲಿ ಇವರು ವಿಶೇಷವಾಗಿ ಹಲವಾರು ಬೆಳೆಗಳನ್ನ ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ. ಯಾವ ರೀತಿ ನಿರ್ವಹಣೆ ಮಾಡ್ತಾರೆ, ಯಾವ ರೀತಿ ಲಾಭ ಪಡಿತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಸರ್.
ನಮಸ್ಕಾರ, ನನ್ನ ಹೆಸರು ಸಿದ್ದಪ್ಪ ಕೆಂಪಣ್ಣ ಪಾಟೀಲ್. ನಮ್ಮದು ಹುಕ್ಕೇರಿ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
2 ಎಕರೆ ಇದೆ ಸರ್.
2 ಎಕರೆ.
ಹಾಂ,
2 ಎಕರೆಯಲ್ಲಿ ಏನೇನು ಬೆಳೆಗಳು ಬೆಳೆದ್ರಿ ಸರ್?
ಹತ್ತಿ, ಬಿನ್ಸು ಮತ್ತು ಮೆತ್ತೆ, ಟೊಮೆಟೊ ಮತ್ತು 1 ಎಕರೆ ಅರ್ಧ ಎಕರೆ ಕಬ್ಬಿದೆ ಸರ್.
ಕಬ್ಬನ ಆದ್ರಿ?
ಹಾಂ ಸರ್.
ಈಗ ಹತ್ತಿ ಸಾಲಿನಿಂದ ಸಾಲಿಗೆ ಏನ್ ಅಂತರ ಇಟ್ಕೊಂಡ್ರಿ?
4.5 ಫುಟ್ ಸರ್. ಹಾಂ, 4.5 ಫುಟ್ ಸರ್.
4.5 ಫೂಟ್ ಅಂತರ ಇಟ್ಕೊಂಡ್ರಿ. ಗಿಡದಿಂದ ಗಿಡಕ್ಕೆ ಎಷ್ಟು ಆದ್ರಿ ಸರ್?
2 ಫೂಟು, 2.5 ಫೂಟ್ ಸರ್.
2-2.5 ಫೂಟ್ ಇಡ್ತೀರಿ?
ಆಯ್ತು, ಹೌದು ಸರ್.
ಆ ಥರ ಇಡೋದ್ರಿಂದ ಪಂಗ್ಲು ಹೊಡಿತೇವ್ರಿ ಗಿಡ.
ಹಾಂ, ಪಂಗ್ಲು ಹೊಡಿತಾವೆ ಸರ್, ಎತ್ತರ ಆಗುತ್ತೆ. ಇಷ್ಟು ಎತ್ತರ ಬಂದ್ಬೇಕ ಚಂಡಿ ಹೊಡಿತೇವೆ ಸರ್ ಅದನ್ನ. ಮತ್ತೆ ಇನ್ನೂ ಪಂಡ್ಲು ಹೊಡಿತಾವೆ ಸರ್.
ಹ್ಮ್ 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 ಹ್ಮ್
ಎಷ್ಟು ಎತ್ತರ ಬತ್ತಂದ್ರೆ ಅದನ್ನ ಚಂಡಿ ಕಟ್ ಮಾಡಿ ಬಿಡೋದು ಸರ್.
ಹ್ಮ್ ಹ್ಮ್ ಎಷ್ಟು ತಿಂಗಳಾಗ್ಯದ್ರಿ ಬೀಜ ಊರಿ?
ಮತ್ತು ದೊಡ್ಡ ಇದು ಹೊಡಿತಾರೆ. 1.5 ತಿಂಗಳಾಗಿದೆ ಸರ್.
1.5 ತಿಂಗಳು.
ಹಾಂ, 1.5.
1.5 ತಿಂಗಳಿಗೆ ಇಷ್ಟು ಚಂದ ಬಂದವ್ರಿ.
ಹೌದು ರೀ ಸರ್.
ಹ್ಮ್ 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 ಸರ್, ಈ ಹತ್ತಿ ಒಳಗ ಅಂತರ ಬೆಳೆ ಮಾಡ್ತಾರಲ್ರಿ, ಅದಕ್ಕೋಸ್ಕರ ಯಾವ ತರ ಸಾಲ ಇಟ್ಕೊಂತೀರಿ, ಯಾವ ತರ ಮಾಡ್ತೀರಿ ಸರ್?
ಹಾಂ ಸರ್. 2.25 ಫೂಟ್ ಸಾಲು ಇಡ್ತೇವ್ರಿ ಸರ್.
ಹ್ಮ್
4.5 ಫೂಟ್ ಸಾಲು ಹಾಕಿದ್ವಿ ಸರ್.
ಹ್ಮ್
ಒಂದು ಸಾಲು ಬಿನ್ಸು, ಒಂದು ಸಾಲು ಹತ್ತಿ ಮಾಡ್ತೇವೆ ಸರ್.
ಅಂದ್ರೆ ಹತ್ತಿ ಜೊತೆಗೆ ಬೀನ್ಸ್ನು ಊರ್ತೀರಿ?
ಹಾಂ, ಹೌದು ಸರ್.
ಹ್ಮ್ ಹ್ಮ್ ಟೊಮಾಟೊ ಯಾವಾಗ ಹಚ್ತೀರಿ?
ಎರಡು ಸೇಮ್ Same time sir.
ಹತ್ತಿ ಊರೋ ಟೈಮ್ನಾಗೆ ಟೊಮಾಟೋನ ಹಚ್ತೀರಿ?
ಹಾಂ, ಹತ್ತಿ ಊರ್ ಇವತ್ತು ಊರ್ತೇವ್ರಿ ಸರ್, ನಾಳೆ ಟೊಮೆಟೊ ಹಚ್ತೇವೆ ಸರ್.
ನಾಳೆಗೆ ಟೊಮಾಟೊ ಹಚ್ತೀರಿ.
ಹಾಂ,
ಹ್ಮ್ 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 ಈಗ ಈ ಹತ್ತಿಗೆ ಏನ್ ತೊಂದ್ರೆ ಆಗಲ್ಲ ಸರ್ ಈ ಬೀನ್ಸ್ ಟೊಮಾಟೊ ಮಾಡಿದ್ರೆ?
ಏನು ತೊಂದರೆ ಆಗಲ್ಲ ಸರ್, ಏನು ತೊಂದರೆ ಆಗಲ್ಲ.
ಈಗ ಅದಕ್ ಬಂದ್ ರೋಗ ಇದಕ್ಕ ಆ ತರ ಏನ್ ಸಮಸ್ಯೆ ಆಗಲ್ರಿ?
ಇದು 45ರಿಂದ 50 ದಿನದಲ್ಲಿ ಖಾಲಿ ಆಗುತ್ತೆ ಸರ್ ಬಿನ್ಸು.
ಬೀನ್ಸ್ ರೀ.
ಹೀಗಾಗಿ ಏನು ತೊಂದರೆ ಆಗಲ್ಲ ಸರ್.
ಟೊಮಾಟೊ ರೀ?
ಟೊಮೆಟೊ ಮೂರು ಮೂರು ಸೇಮ್ ಹತ್ತಿ ಸೇಮ್ ಸರ್ ಬರ್ತದೆ ಸರ್.
ಹತ್ತಿ ಜೊತೆಗೆ ಬರ್ತದ್ರಿ. ಹ್ಮ್ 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 ಈ ಗಳೆ ಪಳೆ ಹೊಡ್ಲಕ್ಕೆ ಅನುಕೂಲ ಆಗ್ತದ್ರಿ?
ಅನುಕೂಲ ಆಗ್ತದೆ ಸರ್. ಇದು ಪೂಟ್ ಕೊಲಾರ ಐತಲ್ಲ ಸರ್, ಎಡಿ ಕುಂಟಿ ಹೊಡಿತೇವೆ ಸರ್, ಎಡಿ ಹೊಡಿತೇವೆ ಸರ್.
ಹಾ ಹಾ ಎಡಿ ಹೊಡಿತೀರಿ.
ಹಾಂ, ಒಂದು ಪೂಟ್ ಇರ್ತೈತೆ ಸರ್, ಒಂದು ಪೂಟಿಂದ ಎಡಿ ಹೊಡಿತೇವೆ ಸರ್.
ಹ್ಮ್ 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 ಸದಿ ಏನದ ಆಳಚ್ಚಿ ತೆಗಿತೀರಿ?
ಹಾಂ, ಹೌದು ಸರ್.
ಹ್ಮ್ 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 ಈಗ ಇದಕ್ಕೆಲ್ಲ ರೋಗ ನಿರ್ವಹಣೆ ಯಾವ ತರ ಮಾಡ್ತೀರಿ?
ಭಾಳ ಹಚ್ಚಿ ಸರ್.
ಹತ್ತಿಗಾಗ್ಲಿ ಬೀನ್ಸ್ಗಾಗ್ಲಿ ಸಪ್ರೇಟ್ ಸಪ್ರೇಟ್ ಮಾಡ್ತೀರಿ, ಎರಡಕ್ಕೂ ಒಂದೇ ಔಷಧಿ ಹೊಡಿತೀರಿ?
ಈ ಎರಡಕ್ಕೂ ಒಂದೇ ಔಷಧಿ ಸರ್.
ಹ್ಮ್ ಹ್ಮ್
ಮತ್ತು ಇವನ್ನ ನಿಲ್ಸಿರ್ತಾರೆ ಸರ್. ಈ ಹಾಂ, ಟಿಕ್ಕಿ ಕ್ಯಾಪ್ ನಿಲ್ಸಿರ್ತಾರೆ ಸರ್.
ಟಿಕೆಟ್ ಆ್ಯಪ್ ರೀ. ಹ್ಮ್ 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 ಅದರಿಂದ ರಸಹೀರೋ ಕೀಟಗಳು ಬರಲ್ರಿ.
ಕಡಿಮೆ ಆಗುತ್ತೆ ಸರ್.
ಹ್ಮ್ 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 ಹತ್ಯಾಗ ವಿಶೇಷವಾಗಿ ಏನ್ ಗೊಬ್ಬರ ಕೊಡ್ತೀರಿ ಸರ್?
ಸಾಮಾನ್ಯವಾಗಿ ಕೊಡೋದು ಸರ್ ಯೂರಿಯಾ, DAP ಇದೆ.
ಹ್ಮ್
ಮೊದಲು ತಿಪ್ಪೆ ಗೊಬ್ಬರ ಹಾಕಿರ್ತೇವೆ ಸರ್ ಫಸ್ಟ್ಗೆ ಸ್ಟಾರ್ಟಿಂಗ.
ಹ್ಮ್ ಹ್ಮ್
ಆ ನಂತರ ಎತ್ತರದಂಗೆ DAP, urea.
ಹ್ಮ್ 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 ಇದ್ರಾಗ ಮೇನ್ ಏನೇನ್ ರೋಗಗಳು ಬರ್ತಾವ್ರಿ ಹತ್ತಿಗೆ?
ಮನೆಗೆ ಮುಟ್ರು ರೋಗ ಬರ್ತೈತೆ ಸರ.
ಹಾಂ ರೀ.
ಮತ್ತು ಎಲ್ಲಿ ಕೆಂಪಾಗೋದು ಸರ, ಬೆಂಕಿ ರೋಗ ಅಂತಾರ ಸರ್, ಅದು ಬರುತ್ತೆ ಸರ.
ಹ್ಮ್ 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 ಹ್ಮ್
ಎತ್ತರ ಆದ್ಬೇಕು ಬರ್ತದೆ ಸರ್ ಅದ. ಈಗ ಮಾತ್ರ ಇದು ಜಿಗಿ ಬರ್ತೈತೆ ಸರ, ಕರಿ ಜಿಗಿ, ಬಿಳಿ ಜಿಗಿ ಬರ್ತೈತೆ ಸರ.
ಹ್ಮ್ ಹ್ಮ್. ಮುಂಜಾಗ್ರತೆಯಾಗಿ ಏನ್ ಮಾಡ್ತೀರಿ ಸರ್ ಅದಕ್ಕೆ?
ಮುಂದಾರಿಗೆ ಇಂಥವೆಲ್ಲ ಕುಡಿಸಿರ್ತಾರೆ ಸರ ಸ್ಟಿಕ್ಕರ್.
ಹ್ಮ್
ಮತ್ತೆ ಒಂದ್ಸಲ ಔಷಧ ಸ್ಪ್ರೇ ಮಾಡಿರ್ತಾರೆ ಸರ್.
ಹ್ಮ್. ಜಾಸ್ತಿ ಆದ್ರೆ ಔಷಧಿ ಸ್ಪ್ರೇ ಮಾಡ್ತೀರಿ ಸರ್.
ಹಾಂ, ಸ್ಪ್ರೇ ಮಾಡ್ತೀವಿ ಸರ್.
ಇದರಿಂದ ಯಾವ ತರ ಅನುಕೂಲ ಆಗ್ಯದ್ರಿ? ನೀವು ಅಂತರ ಬೆಳೆ ಮಾಡೋದ್ರಿಂದ ಅನುಕೂಲ ಯಾವ ತರ ಆಗ್ಯದ ನಿಮ್ಗೆ?
ಅನುಕೂಲ ಅಂದ್ರೆ ಸರ, ಇದು ಅಂತರ ಬೆಳೆ ಮಾಡೋದ್ರಿಂದ ಸರ್ ನಮ್ಗೆ ಖರ್ಚು ಉಳಿತು ಸರ್. ಈಗ ಈ ಬಿನ್ಸ್ ಬರ್ತೈತಲ್ಲ ಸರ, ಈಗ ಆಳು ಗೊಬ್ಬರ ಎಲ್ಲ ಎಲ್ಲ ಔಷಧ ಎಲ್ಲ ತೆಗಿತು ಸರ್.
ಹ್ಮ್.
ಹತ್ತಿ ಅಮೌಂಟು ನೆಟ್ ಉಳಿತು ಸರ್ ನಮ್ಗೆ.
ಹ್ಮ್ ಹ್ಮ್. ಒಂದ್ ಎಕರೆದಾಗ ಬೀನ್ಸ್ ಎಷ್ಟು ಬರ್ತದೆ ಸರ್?
ಒಂದು ಎಕರೆದಾಗ ಸರ, ಒಂದು ಎಕರೆದಾಗ ಒಂದು 3-4 ಕ್ವಿಂಟಲ್ ಬರುತ್ತೆ ಸರ್.
ಹ್ಮ್ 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 ಹ್ಮ್.
ಬರುತ್ತೆ.
3-4 ಕ್ವಿಂಟಲ್ ಬೀನ್ಸ್ ಬರ್ತದೆ ರೀ.
ಹಾಂ ಹಾಂ ಬರುತ್ತೆ ಸರ್.
ಹೆಂಗ್ ಕೆಜಿ ಹೋಗ್ತದೆ ಸರ್?
ಅದು ರೇಟ್ ಇದ್ದಂಗೆ ಸರ್ ಮಾರ್ಕೆಟಲ್ಲಿ ಒಂದು 30ರಿಂದ 70ರ ತನಕ ಇರ್ತದೆ ಸರ್.
ಅಂದಾಜು ರೀ? 70ರ ತನಕ ಇರ್ತದೆ ರೀ.
ಹಾಂ ಸರ್.
ಹ್ಮ್ ಹ್ಮ್. ಇದ್ರ ಬಂದ ಲಾಭ ಹತ್ತಿಗೆ ಹಾಕ್ತೀರಿ.
ಹಾಂ, ಈಗ ಸದ್ಯ 70ರಿಂದ 80 ಸರ್, 85 ಸರ್.
ಈ ಸದ್ಯನ ರೇಟ್ ನಡೆದದ್ರಿ.
ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್. ಈಗ ಟೊಮೆಟೊದಿಂದ ಯಾವ ತರ ಆದಾಯ ಸರ್?
ಟೊಮೆಟೊನು ಸರ, ಟೊಮೆಟೊನು ಸೇಮ್ ಸರ್.
ಹ್ಮ್
ಅದು ಟೊಮೆಟೊ ರೀ ಸರ್ ನಮಗೆ ಭಾಳ ಅನುಕೂಲ ಐತು. ಹೋದ ಸಲ ಹಚ್ಚಿದ್ದು ಸರ, ಹೋದ ಸಲ ಇದೇ ಟೈಮ್ದಾಗ ಸದ ಸರ 2000 ರೂಪಾಯಿ ಟ್ರೇ ಇತ್ತು ಸರ್ ಟೊಮೆಟೊ.
ಹ್ಮ್ ಹ್ಮ್ ಹ್ಮ್
ಈಗೂ ಇದೆ ಸರ್, 100 ರೂಪಾಯಿ ಕೆಜಿ ಇದೆ ಈಗ.
ಹ್ಮ್ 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 ಹ್ಮ್
ಇವಾಗಲೂ 100 ರೂಪಾಯಿ ಕೆಜಿ ಇದೆ. ಹೀಗಾಗಿ ನಮಗೆ ಒಟ್ಟ 1 ರೂಪಾಯಿ ಸಕ ಇದಾಗಂಗಿಲ್ಲ ಸರ್. ಹತ್ತಿ ಅಮೌಂಟ್ ಎಲ್ಲ ನೆಟ್ ಅಮೌಂಟ್ ಉಳಿತು.
ಹ್ಮ್ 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 ಹ್ಮ್. ಹತ್ತಿ ಅಮೌಂಟ್ ಇದು ಈ ಅಂತರ ಬೆಳೆಯಾಗ ಮಾಡಿದ್ದು ಖರ್ಚಕ್ಕೆ ಹೋದ್ರೂ ಹತ್ತಿ ಅಮೌಂಟ್ ನೆಟ್ ಉಳಿತದ್ರಿ.
ಹಾಂ, ನೆಟ್ ಉಳಿತು ಸರ್.
ಎಕರೆಕ್ಕೆ ಎಷ್ಟು ಇಳುವರಿ ಬರ್ತದೆ ಸರ್ ಹತ್ತಿ?
23ರಿಂದ 24 ಸರ್.
23ರಿಂದ 24 ಕ್ವಿಂಟಲ್ ಬರ್ತದೆ ರೀ.
4 ಕ್ವಿಂಟಲ್. ಹಾಂ, ಹೋದ ಸಲ ತೆಗೆದಿದ್ದು 23 ಕ್ವಿಂಟಲ್ ತೆಗೆದಿದ್ದು ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈ ಹತ್ತಿನೂ ಇಳುವರಿ ಬರ್ತದ, ಜೊತೆಗೆ ಅಂತರ ಬೆಳೆಯಿಂದನೂ ಲಾಭ ತಗೊಳ್ತೀರಿ.
ಹೌದು ಸರ್.
ಈ ಬೀನ್ಸ್ ಟೊಮೆಟೊ ಅಲ್ಲದೆ ಮತ್ತೇನೇನ್ ಬೆಳಿತೀರಿ ಸರ್?
ಮೆತ್ತೆ ಬೆಳಿತೀವಿ ಸರ, ಮತ್ತು ಚೌಳಿ ಐತಿ ಸರ.
ಚೌಳಿನ ಹಾಕೊಂಡಿರಿ.
ಹೌದು ಸರ್.
ಹಾ ಹಾ ಹಾ. ಅದ್ರದ್ದು ಹೆಂಗ ಪ್ರತಿ ವಾರ ವಾರ ಕಟಾವ್ ಮಾಡ್ತೀರೇನ್ ಸರ್?
ಹಾಂ, ವಾರ ವಾರ ಸರ್.
ಈಗ ಮೆಂತಿ ತೆಗೆದ್ಮೇಲೆ ಮತ್ತೇನ್ ಹಾಕ್ತೀರಿ ಅಲ್ಲಿ?
ಮೆತ್ತೆ ತೆಗೆದ್ಮೇಲೆ ಏನಿಲ್ಲ ಸರ್, ಆ ಗಿಡ ಎತ್ತರ ಆಗುತ್ತಲ್ಲ.
ಏನ್ ಹಾಕಲ್ಲ? ಹಾ, ನೆರಳಿಗೆ ಹೋಯ್ತದ.
ಹಾಂ ಹೌದು ಸರ್.
ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಅದು ಕುಂಟಿ ಹೊಡೆದು ಬಿಡ್ತೀವಿ ಸರ, ಅದೆಲ್ಲ ಇದು ಮಾಡಿಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್. ಸರ್, ಟೊಮೊಟೊ ಬೆಳೆ ಬರ್ತದಲ್ರಿ, ಅದು ಬರ್ಬೇಕಾದ್ರೆ ಹತ್ತಿಗೆ ಅದಕ್ಕೆ ಏನಾದ್ರು ತೊಂದರೆ ಆಗ್ತದ ಸರ್?
ಹಾಂ ರೀ. ಏನು ತೊಂದರೆ ಆಗಲ್ಲ ಸರ್, ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್. ಆರಾಮಾಗಿ ಅರೆಸ್ಟ್ ಮಾಡ್ಬೋದು.
ಇದು ಹಣ್ಣಾಗಿ ಗಿಡ ಮಾಗೋದ್ರೊಳಗಾಗಿ ಇದು ಕಾಯಿ ಚಾಲೂ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಗ ಅಂದಾಗ ಏನು ತೊಂದರೆ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ನೋಡಿದ್ರಲ್ಲ ರೈತ ಬಾಂಧವರೇ, ಸಾಮಾನ್ಯವಾಗಿ ಏಕ ಬೆಳೆ ಪದ್ಧತಿ ಬದಲು ಬಹು ಬೆಳೆ ಪದ್ಧತಿ ಅಳವಡಿಸ್ಕೊಂಡ್ರೆ ಉತ್ತಮ ಆದಾಯ ಪಡಿಬೋದು. ಅದರಲ್ಲೂ ಅಂತರ್ ಬೆಳೆಯಾಗಿ ಹಲವಾರು ಬೆಳೆಗಳನ್ನು ಬೆಳಿಬೋದು. ಕೆಲವೊಂದ್ ಕಡೆ ಬರೀ ಹತ್ತಿನೇ ಬೆಳಿತಾ ಇರ್ತಾರೆ, ಅದರಲ್ಲಿ ಲಾಭನೂ ಆಗ್ಬೋದು, ಲಾಸು ಆಗ್ಬೋದು. ಅದ್ರ ಜೊತೆಗೆ ಅಕ್ಕಡಿಗಳನ್ನ ದೊಡ್ಡವು ಮಾಡ್ಕೊಂಡು 4.5 ಫೂಟ್ ಅಂತರ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮಧ್ಯದಲ್ಲಿ ಬೀನ್ಸ್ ಬೆಳೆದಿದ್ದಾರೆ, ಟೊಮೆಟೊ ಬೆಳೆದಿದ್ದಾರೆ, ಮೆಂತೆ ಪಲ್ಯ ಬೆಳೆದಿದ್ದಾರೆ, ಚೌಳಿಕಾಯಿ ಬೆಳೆದಿದ್ದಾರೆ. ಈ ರೀತಿ ಬೆಳೆಯೋದ್ರಿಂದ ಹಂತ ಹಂತವಾಗಿ ಕೈಗೆ ದುಡ್ಡು ಸಿಗ್ತದೆ, ವಾರ ವಾರ ವ್ಯಾಪಾರ ಮಾಡ್ಬೋದು. ಅದರಿಂದ ಬಂದಂತ ದುಡ್ಡನ್ನ ಮತ್ತೆ ಹತ್ತಿಗೆ ಔಷಧಿ ಗೊಬ್ಬರಗಳಿಗೆ ಹಾಕಿ ಹತ್ತಿನ ಉತ್ತಮವಾಗಿ ಬೆಳೆಸ್ಬೋದು. ಈಗ ಕೆಲವೊಂದ್ ಕಡೆ ಬರೀ ಹತ್ತಿನ ಬೆಳೆದಿರ್ತಾರೆ, ಅದಕ್ಕೆ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಕೈಯಿಂದ ದುಡ್ಡು ಹಾಕ್ತಾ ಇರ್ತಾರೆ. ಕೆಲವೊಬ್ರು ಉದ್ರಿ ತಂದು ಹಾಕ್ತಾ ಇರ್ತಾರೆ, ಕೆಲವೊಬ್ರು ಸಾಲ ಮಾಡಿ ಔಷಧಿಗಳನ್ನ ತಂದು ಹಾಕ್ತಾ ಇರ್ತಾರೆ. ಅದು ಹತ್ತಿ ಚೆನ್ನಾಗಿ ಇಳುವರಿ ಬಂದ್ರೆ ಲಾಭ ಆಗ್ತದೆ. ಒಂದ್ ವೇಳೆ ಲಾಸ್ ಆದ್ರೆ ಆ ಸಾಲ ಮಾಡಿದ್ದು ಉದ್ರಿ ತಂದದ್ದು ಅದನ್ನ ಮತ್ತೆ ಕೈಯಿಂದ ಕೊಡ್ಬೇಕಾಗ್ತದೆ, ಅದಕ್ಕೋಸ್ಕರ ಮತ್ತೆ ಸಾಲ ಮಾಡ್ಬೇಕಾಗ್ತದೆ. ಈ ರೀತಿ ಸಮಸ್ಯೆ ಇರುವಾಗ ಇವರು ವಿಚಾರ ಮಾಡಿ ಹತ್ತಿಯಲ್ಲಿಯೇ ಅಂತರ ಬೆಳೆಗಳನ್ನ ಮಾಡಿಕೊಂಡು ಅದರಿಂದ ಬಂದ ಅಂತ ಆದಾಯವನ್ನ ಹತ್ತಿಗೆ ಇನ್ವೆಸ್ಟ್ ಮಾಡಿ ಹತ್ತಿಯ ನಿವ್ವಳ ಲಾಭನ ಪಡಿತಾ ಇದ್ದಾರೆ. ಈ ರೀತಿ ರೈತರೆಲ್ಲರೂ ಉಪಾಯಗಳನ್ನ ಮಾಡಿಕೊಂಡು ಉತ್ತಮವಾಗಿ ಕೃಷಿ ಮಾಡ್ಬೋದು ಅನ್ನೋದಕ್ಕೆ ಸರ್ ಅವರೇ ನಿದರ್ಶನ. ಇಂಥ ವಿಶೇಷ ಮಾಹಿತಿಯನ್ನು ನೀಡಿದಂಥ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಹತ್ತಿ ಬೆಳೆಗಾರರಿಗೆ ಇದೊಂದು ಐಡಿಯಾ ಸಿಕ್ಕಂತಾಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.